Hi friends, welcome back to HithaKitchen YouTube channel. Friends, ನಾನಿವತ್ತು ಒಂದು ಸ್ವೀಟ್ ಜೊತೆ ಬಂದಿದ್ದೇನೆ. ತುಂಬಾ ಸಿಂಪಲಾಗಿ, ಟೇಸ್ಟಿಯಾಗಿ, ಈಸಿಯಾಗಿ ಮಾಡ್ಕೊಳ್ಳುವಂತಹ ಸ್ವೀಟ್ carrot halwa dessert ಮಾಡ್ತಾ ಇದ್ದೇನೆ. ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಹೇಗೆ ಮಾಡೋದು ಅಂತ ನೋಡುವ ಬನ್ನಿ. ಅದಕ್ಕಿಂತ ಮೊದಲು ಯಾರೂ ಇನ್ನೂ ನನ್ನ ಪೇಜ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಫುಲ್ಲಾಗಿ ವಿಡಿಯೋ ವಾಚ್ ಮಾಡಿ. ಬನ್ನಿ, ಹೇಗೆ ಮಾಡೋದು ನೋಡುವ. ಫ್ರೆಂಡ್ಸ್, ನಾನಿಲ್ಲಿ 6ರಿಂದ 7 ಕ್ಯಾರೆಟ್ ತಗೊಂಡಿದ್ದೇನೆ. ಈಗ ಇದರ ಎರಡು ಸೈಡ್ ತುದಿ ಕಟ್ ಮಾಡಿಕೊಂಡು ಇದರದ್ದು ಸಿಪ್ಪೆ ಎಲ್ಲದರದ್ದು ಚೆನ್ನಾಗಿ ತೆಗೆದುಕೊಳ್ಬೇಕು. ಈಗೆಲ್ಲ ಸಿಪ್ಪೆ ತೆಗೆದಾಗಿದೆ. ಈಗ ಇದನ್ನು ತುರ್ಕೊಳ್ಬೇಕು. ಈ ಥರ ತುರಿಯುವುದನ್ನು ತಗೊಂಡು ಇದರಲ್ಲಿ ಸಣ್ಣದರದ್ದು ಇರುತ್ತಲ್ಲ, ಅದರಲ್ಲಿ ತುರ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ತುರ್ಕೊಂಡಾಗಿದೆ. ಈಗ ಇಲ್ಲಿ ನಾನು ಒಂದು ಕಡಾಯಿಗೆ 3 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ತುಪ್ಪ ಸ್ವಲ್ಪ ಬಿಸಿಯಾಗಿದೆ. ಈಗ ನಾವು ಕ್ಯಾರೆಟ್ ತುರಿದಿಟ್ಟಿದ್ವಲ್ಲ, ಅದನ್ನೀಗ ಎಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಕ್ಯಾರೆಟ್ ತುರಿ ಹಾಕಿದ ಮೇಲೆ ತುಪ್ಪದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕ್ಯಾರೆಟ್ ತುರಿಯನ್ನು ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಬಾಡಿದ ಥರ ಆಗುತ್ತೆ. ಅಷ್ಟರ ತನಕ ಮಿಕ್ಸ್ ಮಾಡ್ಕೊಳ್ತಿರ್ಬೇಕು. ನೋಡಿ, ಈ ಥರ ಸ್ವಲ್ಪ ಬಾಡಿದೆ. ಈಗ ನಾನು ಇದಕ್ಕೆ 4 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಸ್ವೀಟ್ ನೋಡಿ ಹಾಕ್ಕೊಂಡ್ರೆ ಆಯಿತು. ಸಕ್ಕರೆ ಎಲ್ಲ ಹಾಕಿಕೊಂಡಾದಮೇಲೆ ಸಕ್ಕರೆ ಕರಗೋ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಚೆನ್ನಾಗಿ ಕರಗಿದೆ ಈಗ ಸಕ್ಕರೆ. ಈಗ ನಾನಿದಕ್ಕೆ 1.5 ಗ್ಲಾಸ್ನಷ್ಟು ಹಾಲು ಹಾಕ್ಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ನಾನಿಲ್ಲಿ ಹಾಲನ್ನು ಒಮ್ಮೆ ಕಾಯಿಸಿ ತಣ್ಣಗೆ ಮಾಡಿ ಹಾಕಿರೋದು, ಹಸಿ ಹಾಲು ಹಾಕಿರೋದಲ್ಲ. ಈಗ ಹಾಲಿನ ಜೊತೆ ಕ್ಯಾರೆಟನ್ನು ಚೆನ್ನಾಗಿ ಬೇಯಲಿಕ್ಕೆ ಬಿಡಬೇಕು. ಚೆನ್ನಾಗಿ ಬೆಂದ ಮೇಲೆ ಸ್ವಲ್ಪ ಡ್ರೈ ಆಗ್ತಾ ಬರುತ್ತೆ ಹಾಲು. ಈಗ ನೋಡಿ, ಈ ಥರ ಸ್ವಲ್ಪ ಡ್ರೈ ಆಗಿದೆ. ಈಗ ಡ್ರೈ ಆಗ್ತಾ ಬರುವಾಗ ತಳ ಹಿಡಿಯೋದಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಚೆನ್ನಾಗಿ ತಳ ಬಿಟ್ಟಿದೆ. ಈ ಥರ ಆದರೆ ಸಾಕು. ನಾವು ಕ್ಯಾರೆಟ್ ಹಲ್ವಕ್ಕೆ ತುಂಬ ತುಪ್ಪ ಎಲ್ಲ ಯೂಸ್ ಮಾಡ್ಕೊಳ್ತೇವೆ, ಇದಕ್ಕೆ ಅಷ್ಟೇನು ಬೇಡ. ನಾನು 3 ಸ್ಪೂನ್ ಹಾಕಿರೋದು. ಚೆನ್ನಾಗಿ ಈ ಥರ ತಳ ಬಿಟ್ಟ ಮೇಲೆ ಕೊನೆಯದಾಗಿ ಏಲಕ್ಕಿ ಪೌಡರು ಮತ್ತು ಗೋಡಂಬಿಯನ್ನು ತುಪ್ಪದಲ್ಲಿ ಫ್ರೈ ಮಾಡಿಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಆಯಿತು. ಫ್ರೆಂಡ್ಸ್, ನಾನಿಲ್ಲಿ ಇನ್ನೊಂದು ಕಡಾಯಿಗೆ ಅರ್ಧ ಲೀಟ್ರಿನಷ್ಟು ಹಾಲು ಹಾಕಿ ಅದಕ್ಕೊಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಕುದೀಲಿಕ್ಕೆ ಬಿಡ್ತಾ ಇದ್ದೇನೆ. ಹಾಲು ಚೆನ್ನಾಗಿ ಕುದಿ ಬಂದಮೇಲೆ ಇದಕ್ಕೆ ನಾನಿಂದು ಒಂದು ದೊಡ್ಡ ಸ್ಪೂನಲ್ಲಿ ಒಂದು 3 ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೇನೆ. ಸಕ್ಕರೆ ಚೆನ್ನಾಗಿ ಕರಗಿದ ಮೇಲೆ ಗ್ಯಾಸನ್ನು ಸ್ವಲ್ಪ ಸಣ್ಣ ಮಾಡ್ಕೊಳ್ಬೇಕು. ಸಣ್ಣ ಮಾಡಿಕೊಂಡು ಅದು ಚೆನ್ನಾಗಿ ಕುದೀತಾ ಇರುತ್ತೆ. ಅಷ್ಟರಲ್ಲಿ ನಾವಿಲ್ಲಿ ಕಸ್ಟರ್ಡ್ ವಾಟರ್ ರೆಡಿ ಮಾಡ್ಕೊಳ್ಳುವ. ಕಸ್ಟರ್ಡ್ ವಾಟರಿಗೆ 1 ಸ್ಪೂನ್ನಷ್ಟು ಕಸ್ಟರ್ಡ್ ಪೌಡರು ಮತ್ತು ಅರ್ಧ ಗ್ಲಾಸ್ನಷ್ಟು ತಣ್ಣಗಿರುವ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವ ಥರ ಲಮ್ಸ್ ಇರೋದಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಿಗೆ ಇಟ್ಟಿರುವ. ಇಲ್ಲಿ ನೋಡಿ, ಹಾಲು ಕುದೀತಾ ಇದೆ. ಈಗ ನಾನು ಇದಕ್ಕೆ 1.5 ಸ್ಪೂನಿನಷ್ಟು ಹಾಲಿನ ಪೌಡರ್ ಹಾಕ್ಕೊಳ್ತಾ ಇದ್ದೇನೆ. ಹಾಲಿನ ಪೌಡರ್ ಹಾಕಿ ಚೆನ್ನಾಗಿ ಹಾಲಿನ ಜೊತೆ ಹಾಲಿನ ಪೌಡರ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಯಾವ ರೀತಿಯ ಗಂಟು ಇಲ್ಲದ ಥರ ಮಿಕ್ಸ್ ಮಾಡ್ಕೊಳ್ಬೇಕು.
ಈಗ ಹಾಲಿಗೆ ನಾವಾಗಲೇ custard water ready ಮಾಡಿಟ್ಟಿದ್ವಲ್ಲ, ಅದನ್ನು ಹಾಕ್ಕೊಳ್ಬೇಕು. ನಾವು custard ವಾಟ್ರ್ ಹಾಕ್ಕೊಳ್ಳುವಾಗ ಈ ಥರ ಒಂದು ಸೌಟಲ್ಲಿ ಮಿಕ್ಸ್ ಮಾಡಿಕೊಂಡೆ ಹಾಲನ್ನು ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಳ್ಬೇಕು. ಇಲ್ಲದಿದ್ದರೆ custard ಬೇಗನೆ ಗಂಟು ಹಿಡಿದು ಬಿಡ್ತದೆ. ಅದಕ್ಕೋಸ್ಕರ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡು ಆಮೇಲೆ ನಾನು 1.5 ಸ್ಪೂನಷ್ಟು ಕಂಡೆನ್ಸ್ಡ್ ಮಿಲ್ಕ್ ಹಾಕ್ಕೊಂಡಿದ್ದೇನೆ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿ ಒಂದು ಕುದಿ ಬರಲಿಕ್ಕೆ ಬಿಡಬೇಕು. ನೋಡಿ, ಚೆನ್ನಾಗಿ ಒಮ್ಮೆ ಕುದಿ ಬಂದರೆ ಸಾಕು. ಫ್ರೆಂಡ್ಸ್, ಇಲ್ಲಿ ನಾನು ಈಗ ಕೊನೆಯದಾಗಿ ಸ್ವಲ್ಪ ಏಲಕ್ಕಿ ಪೌಡರು ಮತ್ತು ನಾನು ಬ್ರೆಡ್ ಕ್ರಮ್ಸ್ ಮಾಡಿಟ್ಕೊಂಡಿದ್ದೆ, ಅದನ್ನೀಗ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೇನೆ. ಅದನ್ನು ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಮ್ಮೆ ಕುದಿ ಬರಲಿಕ್ಕೆ ಬಿಟ್ಟು ನೋಡಿ ಎಷ್ಟು ಥಿಕ್ನೆಸ್ ಬರುತ್ತೆ ಅಂತ ಗೊತ್ತಾಗುತ್ತೆ. ಆಗ ನೋಡಿ ಆಲ್ರೆಡಿ ತಿಕ್ ಇದೆ. ಈಗ ಒಮ್ಮೆ ಚೆನ್ನಾಗಿ ಕುದಿ ಬಂದಮೇಲೆ ನೋಡಿ ಇಷ್ಟು ತಿಕ್ಕು ಸಾಕು. ಈಗ ಇದನ್ನು ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಇದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಬೇಕು. ಫ್ರೆಂಡ್ಸ್, custard milk ತಣ್ಣಗಾಗಿದೆ. ಈಗ ನಾನಿಲ್ಲಿ ಈ ಥರದ ಒಂದು ಕಂಟೈನರ್ ತಗೊಂಡಿದ್ದೇನೆ. ನಿಮಗೆ ಯಾವ ಥರದ ಬಾಕ್ಸ್ ಬೇಕು ಆ ಥರ ತಗೊಳ್ಬೋದು. ಇಲ್ಲಿ ನಾನೀಗ ಫಸ್ಟಿಗೆ custard milk ಹಾಕ್ಕೊಂಡೆ. ಅದು ಹಾಕಿದ ಮೇಲೆ ಅದರ ಮೇಲೆ ನಾನು carrot halwaವನ್ನು ಹಾಕ್ಕೊಂಡು ಲೆವೆಲ್ ಮಾಡ್ಕೊಳ್ತಿದ್ದೇನೆ. ಒಂದು ಫಸ್ಟ್ ಲೇಯರ್ ಮಾಡಿಕೊಂಡೆ. ಆಮೇಲೆ carrot halwa ಮೇಲೆ ನಾವು ಬ್ರೆಡ್ ಕ್ರಮ್ಸ್ ಹಾಕಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಅದು ಹಾಕಿದ ಮೇಲೆ ಲಾಸ್ಟಿಗೆ ಬ್ರೆಡ್ಡನ್ನು ಇಟ್ಕೊಳ್ತಾ ಇದ್ದೇನೆ. ಬ್ರೆಡ್ಡಿದ್ದು ಸೈಡ್ ಪಾರ್ಟ್ ಬ್ಲ್ಯಾಕ್ ಇದೆಲ್ಲ ಕಟ್ ಮಾಡಿಕೊಂಡು ಇದು ವೈಟ್ ಇದು ಮಾತ್ರ ಹಾಕ್ಕೊಳ್ತಾ ಇದ್ದೇನೆ. ಈ ಥರ ಇಟ್ಟು ಲೇಯರ್ ಮಾಡಿಕೊಂಡು ಆಮೇಲೆ ಅದರ ಮೇಲೆ ನಾವು custard ಮಿಲ್ಕನ್ನು ಫುಲ್ ಹಾಕ್ಕೊಂಡು ಆಮೇಲೆ ಕೊನೆಯದಾಗಿ ನಾವು carrot halwaದನ್ನು ಸ್ಪ್ರೆಡ್ ಮಾಡಿಕೊಂಡು ಆಮೇಲೆ ಡ್ರೈ ಫ್ರೂಟ್ಸ್ ಹಾಕ್ಕೊಂಡ್ರೆ ಆಯಿತು. ಡ್ರೈ ಫ್ರೂಟ್ಸು ನಿಮಗೆ ಯಾವುದು ಬೇಕೋ ಅದನ್ನು ಹಾಕ್ಕೊಳ್ಬೋದು. ನಾನು ಪಿಸ್ತಾ, ಬಾದಾಮಿ, ಕ್ಯಾಶು ಎಲ್ಲ ಹಾಕ್ಕೊಂಡಿದ್ದೇನೆ. ಈಗ ಇದನ್ನು ಕ್ಲೋಸ್ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ 2ರಿಂದ 3 ಗಂಟೆ ಇಟ್ಕೊಳ್ತೇನೆ. ಫ್ರೆಂಡ್ಸ್, ಉಳಿದ carrot halwa ಮತ್ತು custard milk ಅದನ್ನು ನಾನೀಗ ಈ ಥರ ಬ್ರೆಡ್ ತಗೊಂಡು ಬ್ರೆಡ್ಡನ್ನು ಒಮ್ಮೆ ಚೆನ್ನಾಗಿ ರೋಲ್ ಮಾಡಿಕೊಂಡು ಅದರೊಳಗೆ carrot halwa ಹಾಕಿ ಈ ಥರ ಕ್ಲೋಸ್ ಮಾಡ್ಕೊಳ್ಬೇಕು. ಈ ಥರ ಕ್ಲೋಸ್ ಎಲ್ಲ ಮಾಡ್ಕೊಂಡಾದಮೇಲೆ ಇದರಲ್ಲಿ ನಾನೀಗ ಬೌಲನ್ನು ಇಟ್ಕೊಳ್ತಾ ಇದ್ದೇನೆ. ಈಗ ಇದರ ಮೇಲೆ custard ಮಿಲ್ಕನ್ನು ಫುಲ್ ಕವರ್ ಆಗುವವರೆಗೂ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡಾದಮೇಲೆ ಇದಕ್ಕೆ ಕೊನೆಯದಾಗಿ ಡ್ರೈ ಫ್ರೂಟ್ಸ್ ಮತ್ತು carrot halwaವನ್ನು ಹಾಕ್ಕೊಂಡು ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು. ಇದನ್ನು ಕೂಡ ನಾವು ಫ್ರಿಜ್ಜಲ್ಲಿ 2ರಿಂದ 3 ಗಂಟೆ ಇಟ್ಕೊಳ್ಬೇಕು. ಫ್ರೆಂಡ್ಸ್, ಈಗ 3 ಅವರ್ಸ್ ಆಗಿದೆ. ಫ್ರಿಜ್ಜಿಂದ ತೆಗೆದು ನೋಡ್ತಾ ಇದ್ದೇನೆ. ತುಂಬಾ ಚೆನ್ನಾಗಿ ಕಾಣ್ತಾ ಉಂಟು ಸಹ. ಹಾಗೆ ಇದನ್ನೀಗ ಮೆಲ್ಲ ಸ್ಪೂನಲ್ಲಿ ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ಹೇಗೆ ಆಗಿದೆ ಅಂತ ಟೇಸ್ಟ್ ಮಾಡಿ ಕೂಡ ನೋಡುವ. ನಿಜವಾಗ್ಲೂ ಫ್ರೆಂಡ್ಸ್ ತುಂಬಾ ಚೆನ್ನಾಗಿ ಬಂದಿತ್ತು, ತುಂಬಾ ಟೇಸ್ಟ್ ಕೂಡ ಆಗಿತ್ತು. ಈಗ ರೋಲಲ್ಲಿ ಮಾಡಿದ್ವಲ್ಲ, ಬ್ರೆಡ್ ರೋಲಲ್ಲಿ, ಅದನ್ನು ಕೂಡ ಟೇಸ್ಟ್ ಮಾಡಿ ನೋಡ್ಕೊಳ್ತಾ ಇದ್ದೇನೆ. ಫ್ರೆಂಡ್ಸ್, ರೋಲಲ್ಲಿ ಮಾಡಿದ್ವಲ್ಲ ಅದು ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು. ಈ ಥರ ಮಾಡಿ ಈ ಬೇಸಿಗೆಗಾಲದೆಲ್ಲ ಫ್ರಿಜ್ಜಲ್ಲಿಟ್ಟು ಇದನ್ನು ತಿಂದರೆ ತುಂಬಾ ಹಾಯಿ ಕೂಡ ಅನಿಸುತ್ತೆ. ಆ ಥರ ಐಸ್ ಕ್ರೀಮ್ ಥರನೇ ತುಂಬಾ ಟೇಸ್ಟಿಯಾಗಿದೆ ಫ್ರೆಂಡ್ಸ್. Carrot halwaವನ್ನು ನಾವು ಐಸ್ ಕ್ರೀಮ್ ಜೊತೆ ಹೇಗೆ ಮಾಡಿ ಹಾಕ್ಕೊಂಡು ತಿಂತೇವೋ ಅದೇ ಥರ ಇದು ಕೂಡ ತುಂಬಾ ಡಿಫ್ರೆಂಟಾಗಿ ಟೇಸ್ಟ್ ಕೂಡ ಇದೆ. ಫ್ರೆಂಡ್ಸ್, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆ ಟೇಸ್ಟ್ ಹೇಗೆ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.